ಪರಿಷ್ಕೃತ ಜಿಎಸ್ಟಿ ದರಗಳಿಂದ ಪ್ರತಿಯೊಂದು ಕುಟುಂಬಕ್ಕೂ ಹೆಚ್ಚಿನ ಹಣ ಉಳಿತಾಯವಾಗಲಿದೆ ಮತ್ತು ವ್ಯಾಪಾರಿಗಳಿಗೆ ಸುಗಮ ವಹಿವಾಟು ನಡೆಸಲು ಸಹಾಯಕವಾಗಲಿದೆ ಎಂದು ಪ್ರಧಾನಿ narendra modi ಹೇಳಿದ್ದಾರೆ. ನವರಾತ್ರಿಯ ಮೊದಲ ದಿನವಾದ ನಿನ್ನೆ ದೇಶವಾಸಿಗಳಿಗೆ ತಮ್ಮ ಶುಭಾಶಯವನ್ನು ಕೋರಿರುವ ಅವರು, ಜಿಎಸ್ಟಿ ದರಗಳ ಕಡಿತದಿಂದ ಪ್ರತಿ ಕುಟುಂಬಕ್ಕೂ ಹಣ ಉಳಿತಾಯವಾಗಲಿದೆ. ಇದರಿಂದಾಗಿ ದೇಶಾದ್ಯಂತ ಜಿಎಸ್ಟಿ ಉತ್ಸವ ಆರಂಭವಾಗಿದೆ. ಈ ಸುಧಾರಣೆಗಳು ಉಳಿತಾಯವನ್ನು ಹೆಚ್ಚಿಸುವುದಲ್ಲದೆ ನೇರವಾಗಿ ಎಲ್ಲ ಸಮಾಜ, ರೈತರು, ಮಹಿಳೆಯರು, ಯುವಜನತೆ, ಬಡವರು, ಮಧ್ಯಮ ವರ್ಗ, ವ್ಯಾಪಾರಿಗಳು ಹಾಗೂ ಎಂಎಸ್ಎಂಇಗಳಿಗೆ ಅನುಕೂಲವಾಗಲಿದೆ ಎಂದರು. ಪರಿಷ್ಕೃತ ಜಿಎಸ್ಟಿ ದರ ಹೆಚ್ಚಿನ ಪ್ರಗತಿಗೆ ಉತ್ತೇಜನ ನೀಡುವುದಲ್ಲದೆ ಹೂಡಿಕೆಯನ್ನು ವೃದ್ಧಿಸಲಿದೆ ಮತ್ತು ಪ್ರತಿ ರಾಜ್ಯದ ಪ್ರಗತಿಗೂ ವೇಗ ನೀಡಲಿದೆ. ಹಲವು ವರ್ತಕರು ಜಿಎಸ್ಟಿ ದರ ಕಡಿತಕ್ಕೂ ಮುನ್ನ ಇದ್ದ ದರಗಳು ಹಾಗೂ ನಂತರದ ದರಗಳ ಪಟ್ಟಿಯನ್ನು ಪ್ರಕಟಿಸುತ್ತಿರುವುದು ಒಳ್ಳೆಯ ಬೆಳವಣಿಗೆಯಾಗಿದೆ. ಇದರಿಂದ ವ್ಯಾಪಾರ ವೃದ್ಧಿಯಾಗುವುದಲ್ಲದೆ ದೇಶೀಯ ಉತ್ಪಾದನೆಗೆ ಬೇಡಿಕೆ ಎದುರಾಗಿ ಆತ್ಮನಿರ್ಭರ ಭಾರತ ನಿರ್ಮಾಣ ನಿಟ್ಟಿನಲ್ಲಿ ಸಹಾಯಕವಾಗಲಿದೆ ಎಂದು ತಿಳಿಸಿದ್ದಾರೆ.